ಎಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಆಟೋ ಚಾಲಕರ ಘಟಕದ ವತಿಯಿಂದ ಆಟೋ ತಾಲೂಕಿನ ಅಧ್ಯಕ್ಷರಾಗಿರುವಂತಹ ವಸೀಂ ಪಾಷಾರವರ ಅಧ್ಯಕ್ಷತೆಯಲ್ಲಿ, ಸದಸ್ಯರಾಗಿರುವಂತಹ ತಾಲೂಕು ಆಟೋ ಘಟಕದ ಉಪಾಧ್ಯಕ್ಷರಾಗಿರುವಂತಹ ಶಂಕರಪ್ಪನವರು, ಗೌರವಾಧ್ಯಕ್ಷರಾಗಿರುವಂತಹ ಆರ್ಮುಗಮಣ್ಣನವರು, ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಮುನ್ರಾಜಣ್ಣನವರು, ಮತ್ತೊಬ್ಬರು ಗೌರವಾಧ್ಯಕ್ಷರಾಗಿರುವಂತಹ ನಮ್ಮ ತಿಪ್ಪಣ್ಣನವರು, ಮತ್ತೆ ಖಜಾನ್ಸಿಗಳಾಗಿರುವಂತಹ ರಾಮಚಂದ್ರಣ್ಣನವರು, ಬ್ರಾಕೆಟ್ ಅಲ್ಲಿ ನಿಪ್ಪಟ್ಟು ಅಂತ ಹಾಕೋಬೇಕಿಲ್ಲ ಅಂತ ಗೊತ್ತಾಗಲ್ಲ ಆದ್ರಿಂದ, ಮತ್ತೆ ಸಂಚಾಲಕರಾಗಿರುವಂತಹ ನಮ್ಮ ಅಕ್ಮಲ್ ಖಾನ್ ರವರು, ಇವರೆಲ್ಲ ಸಹಕಾರದಿಂದ ಇವತ್ತು Mulbagal ನಗರ ಅಂಬೇಡ್ಕರ್ ಭವನದಲ್ಲಿ ಆಟೋ ಚಾಲಕರಿಗೆ 300 ಜನಕ್ಕೆ ಇನ್ಸೂರೆನ್ಸ್ ಕಾರ್ಡ್ಗಳನ್ನ ನಾವು ಇವತ್ತು ವಿತರಣೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ಸಿನ ನಾಯಕರಾಗಿರುವಂತಹ ಆದಿನಾರಾಯಣನವರು, ಅವರ ಜೊತೆಗೆ ನೀಲ್ಕಂಠಗೌಡ ಅಣ್ಣನವರು, ರಾಜೇಂದ್ರ ಅಣ್ಣನವರು, ಇನ್ನು ಹಲವಾರು ರಾಮಲಿಂಗಾರೆಡ್ಡಿ ಅಣ್ಣನವರು ಎಲ್ಲರೂ ಕೂಡ ಆಗಮಿಸಿದರು. ಅದರ ಜೊತೆಗೆ ಬಾಮ್ ನಯಾಜ್ ಅಣ್ಣನವರು, ಅದರ ಜೊತೆಗೆ ಆಟೋಮೊಬೈಲ್ನ ಮಾಲೀಕರಾಗಿರುವಂತಹ ಫಯು ಅಣ್ಣನವರು, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಮೇಡಿವಾಳ ರಾಘವೇಂದ್ರಣ್ಣನವರು, ಅದೇ ರೀತಿ ಎಲ್ಲ ಆಟೋ ಚಾಲಕರು, ಆಟೋ ಮಾಲೀಕರು, ಕಾರ್ಮಿಕರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದ ಸದಸ್ಯರು, ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರು, ಆಟೋ ಮುಖಂಡರಾಗಿರುವಂತಹ ಮಂಜಣ್ಣನವರು, ಇವರೆಲ್ಲ ಸಹಕಾರದಿಂದ ಇವತ್ತು ನಾವು ಅಂಬೇಡ್ಕರ್ ಭವನದಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರ. ಭಾಸ್ಕರ್ ಅಣ್ಣನವರು ಎಲ್ಲರೂ ಕೂಡ ಅವ್ರಿಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಇವತ್ತು ಕಾರ್ಡ್ಗಳನ್ನ ನಮ್ಮ Mulbagal ತಾಲೂಕಿನಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ 300 ಜನಕ್ಕೆ ಇನ್ಸೂರೆನ್ಸ್ ಕಾರ್ಡ್ಗಳನ್ನ ವಿತರಣೆ ಮಾಡಿದ್ದೀವಿ. ಯಾರೂ ಕೂಡ ಈ ಕಾರ್ಯಕ್ರಮ ಮಾಡಿಲ್ಲ. ನಾವು ಕಾರ್ಮಿಕರ ಇಲಾಖೆ ಒಂದ ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ, ಯಾಕಪ್ಪ ನಾವು ಈ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡಾಗ, ಒಂದು ಆಟೋ ಓಡಿಸಿರ್ತಾರೆ, ಏನಾದ್ರೂ ಓಡಿಸೋವಾಗ ಹೆಚ್ಚು ಕಡಿಮೆ ಆಗೋದು ಬೇಡ, ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಅನ್ನೋದೇ ಆಕಸ್ಮಿಕವಾಗಿ, ಆ ಆಕಸ್ಮಿಕವಾಗಿ ಆದಾಗ ಏನಾದ್ರೂ ಪೆಟ್ಟುಗಳು ಬಿದ್ದಾಗ ಸರ್ಕಾರದಿಂದ ಕಾರ್ಮಿಕರ ಇಲಾಖೆ ವತಿಯಿಂದ 50,000 ರೂಪಾಯಿಂದ 1 ಲಕ್ಷ ರೂಪಾಯಿವರೆಗೂ ಆ ಕಾರ್ಡ್ ಇದ್ರೆ ಮಾಡ್ಕೊಂಡಿದ್ರೆ ಆ ಸರ್ಕಾರದಿಂದ ಆ ಅಮೌಂಟ್ ಅನ್ನ ಬಿಡುಗಡೆ ಮಾಡ್ಕೋಬಹುದು. ಅದ್ರ ಜೊತೆಗೆ ಏನಾದ್ರೂ ಡೆತ್ ಆದಾಗ, ಸತ್ತೋದಾಗ ಏನು 5 ಲಕ್ಷ ರೂಪಾಯಿಗಳನ್ನ ಆ ಒಂದು ನಾಮಿನಿ ಯಾರು ಕೊಟ್ಟಿರ್ತೀವಿ, ಹೆಂಡತಿ ಆಗಿರ್ಬೋದು, ಮಗ ಆಗಿರ್ಬೋದು, ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅವರ ಒಂದು ಅಕೌಂಟ್ಗೆ ಅವ್ರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಹಣವನ್ನ ಬರುತ್ತೆ ಅನ್ನೋ ಕಾರಣಕ್ಕೆ ಯಾರು ಕೂಡ ಇಲ್ಲಿ ಸಾವುಕಾರರಲ್ಲ, ಆಟೋ ಡ್ರೈವರ್ ಆಗಿರ್ಬೋದು, ಕಾರ್ಮಿಕ ಇಲಾಖೆ ಮೇಸ್ತ್ರಿ ಆಗಿರ್ಬೋದು, ಎಲ್ಲರೂ ಕೂಡ ಅವ್ರಿಗೆ ನಾವು ಸರ್ಕಾರದಿಂದ ಕೊಟ್ಟಿರುವಂತಹ ಒಂದು ಮಾಹಿತಿನ ತಗೊಂಡು ನಾವು ಈ ಒಂದು ಕುಟುಂಬಕ್ಕೆ ತಲುಪ್ಲಿ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಏನೋ ಒಂದು ಅವರ ಬಡ ಕುಟುಂಬಕ್ಕೆ ಆ ಒಂದು ಆಟೋ ಡ್ರೈವರ್ಗಳ ಮಕ್ಕಳಿಗೆ ವಿದ್ಯಾವಂತರಾಗ್ಬೇಕು, ಬೆಳಿಬೇಕು, ಬಾಳ್ಬೇಕು ಅನ್ನೋ ಕಾರ್ಯಕ್ರಮದಿಂದ ನಾವು ಈ ಕರ್ನಾಟಕ ರಕ್ಷಣಾ ವೇದಿಕೆ ಆಟೋ ಚಾಲಕರ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇದನ್ನು ಯಶಸ್ವಿ ಮಾಡಿ ಆ ಕಾರ್ಡ್ಗಳನ್ನ ಕೊಟ್ಟಿದ್ದೀವಿ. ಮುಂದಿನ ದಿನದಲ್ಲಿ ಕಾಂಗ್ರೆಸ್ ನಾಯಕರು ಭರವಸೆಗಳನ್ನ ನಮಗೆ ಕೊಟ್ಟಿದ್ದಾರೆ. ಆದಿನಾರಾಯಣನ ಆಗಿರ್ಬೋದು, ನೀಲ್ಕಂಠೇಗೌಡನ ಆಗಿರ್ಬೋದು, ಅವರೊಂದು ಲೈಸೆನ್ಸ್ಗಳನ್ನ ಮಾಡ್ಕೊಡ್ತೀವಿ. ಆಟೋ ಸಂಬಂಧಪಟ್ಟ ಏನೇ ಇರ್ಲಿ ಕೂಡ ನಮಗೆ ಗಮನಕ್ಕೆ ತನ್ನಿ, ನಾವು ಖುದ್ದಾಗಿ ಯಾವುದೇ ನಾವು ಅಮೌಂಟ್ ಅನ್ನ ಅವ್ರಿಗೆ ಪಡೆಯೋದಿಲ್ಲ, ನಾವು ನಮ್ಮ ದುಡ್ಡಿನ ಒಂದು ಮುಖಾಂತರ ತಮಗೆ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಅವ್ರಿಗೆ ನಿಜವಾಗ್ಲೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಗೆ ಸದಾ ಸಪೋರ್ಟ್ ಆಗಿರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು, ಪತ್ರಕರ್ತರು ಎಲ್ಲರೂ ಹಲವಾರು ನಾಯಕರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ
ಆಟೋ ಚಾಲಕರಿಗೆ ಎಲ್ರಿಗೂ ಹಂಗೆ ಟಾಪುಗಳು ಮತ್ತೆ ಕೊಡ್ತಾ ಇದ್ದಾರೆ.
ಅದೇ ರೀತಿ ಟಾಪ್ಗಳು ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಅವ್ರಿಗೆಲ್ಲರೂ ಕೂಡ ಧನ್ಯವಾದ ಹೇಳ್ತಾ ಕೆಲಸಗಳನ್ನ ಮಾಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ನಮ್ಗೆ ಸಹಕಾರ ಕೊಟ್ಟಿರುವಂತಹ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಯಾಕೆಂದ್ರೆ ಹುಟ್ಟು ಉಚಿತ, ಸಾವು ಖಚಿತ. ಹುಟ್ಟಿದ ಮೇಲೆ ಏನಾದ್ರೂ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಸಹಾಯ ಮಾಡ್ಬೇಕು. ಯಾವಾಗಿರ್ತೀವೋ ಯಾವಾಗ ಹೋಗ್ತೀವೋ ಗೊತ್ತಿಲ್ಲ. ಆದ್ರಿಂದ ಎಲ್ಲರನ್ನೂ ಹೊಂದಾಣಿಕೆ ತಗೊಂಡು ಎಲ್ಲ ಒಂದು ತಾಯಿಯ ಮಕ್ಕಳಂತೆ ನಾವೆಲ್ಲರೂ ಕೂಡ ಬದುಕಿ ಬಾಳೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ನನ್ನ ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ನಯಾಜನ್ ಅವರು ಪ್ರೋತ್ಸಾಹ ಮಾಡಿ ಅವರು ಕೂಡ ಒಂದು 20ರಿಂದ 30 ಜನ ಅವರು ಅವ್ರ ಕಡೆಯಿಂದ ಕೊಟ್ಟಿದ್ದಾರೆ. ಇನ್ಸೂರೆನ್ಸ್ ಮಾಡ್ಕೊಂಡು ನಂದು ಸಪೋರ್ಟ್ ನಿಮ್ಗೆ ಇರ್ತದೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಭಗವಂತನ ಆಶೀರ್ವಾದ ಸದಾ ಇರ್ಲಿ ಅಂತ ಹೇಳ್ತಾ, ನಮ್ಮ ಮಂಜಣ್ಣ ಆದ್ರೆ ಅವ್ರಿಗೆ ಆಟೋ ಡ್ರೈವರ್ ಹಿಂದೆನೆ ಬಿದ್ದಿದ್ದಾರೆ. ಒಬ್ರು ಆಧಾರ್ ಕೊಟ್ರೆ ಇದು ಆಧಾರ್ ಕಾರ್ಡ್ ಕೊಟ್ರೆ ಮತ್ತೊಬ್ಬರು ಆಧಾರ್ ಕಾರ್ಡ್ ಕೊಡಲ್ಲ, ಲೈಸೆನ್ಸ್ ಕೊಟ್ರೆ ಫೋಟೋ ಕೊಡಲ್ಲ. ಈ ರೀತಿ ದಯವಿಟ್ಟು ಈ ತರ ಮಾಡಕ್ ಹೋಗ್ಬೇಡ್ರಿ, ನಾವು ನಿಮ್ಮ ಪರವಾಗಿ ಇದ್ದೇವೆ. ನಿಮ್ಮ ಏನೋ ಒಂದು ಹೆಚ್ಚು ಕಡಿಮೆ ಆದಕ್ಕೂ ಮಂಜಣ್ಣ ಆಗಿರ್ಬೋದು, ನಾವಾಗಿರ್ಬೋದು, ಫೈಯಣ್ಣ ಆಗಿರ್ಬೋದು, ವಸೀಮಣ್ಣ ಆಗಿರ್ಬೋದು, ಎಲ್ಲರೂ ಕೂಡ ನಿಮ್ ಜೊತೆಗಿದ್ದು ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ಲೂಸ್ಕೊಂಡು ಹೋಗೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ, ನಮ್ಮ ಎಲ್ಲ ಆಟೋ ನಾಯಕರಿಗೆ ಎಲ್ರಿಗೂ ಕೂಡ ವಂದಿಸುತ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ನಮಸ್ಕಾರ.